ಹಲೋ.
ನೀಲಕಂಠನಾದ ಶಿವನಿಗೆ ನಮಸ್ಕಾರವು.
ಕಪಾಲಧಾರಿಯಾದ ಶಂಕರಗ ನಮಸ್ಕಾರವು.
ಹಲ್.
Hello hello.
ಬರಬ್ಯಾಡ ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಅರೆ ಬರಬ್ಯಾಡ ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳ ಹುಡುಗನ ಕೈಯಾಗ ಸೇಕರ ಹರ ಹರ. ಮುಗುಳ ಹುಡುಗರ ಕೈಯಾಗ ಸೇಕರ ಹರ ಹರ.
ಇದಕ್ಕ ಎರಡನೇ ಪಾಲಿನ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ,
ಆಹಾ ಹೆಂಗ್ರಿಪ್ಪ?
ಲಕ್ಷ್ಮೀದೇವಿ ದುಷ್ಟರನ್ನ ಸಂಹಾರ ಮಾಡಿ ಈ ಬ್ರಹ್ಮಾಂಡವನ್ನು ರಕ್ಷಿಸಬೇಕಾದ್ರ ಯಾರಿಂದ ಪರಿವರ್ತರಾಗ್ಯಾಳ ಅಂತಕ್ಕಂಥ ಘರ್ಷಣೆ ಐತಿ.
ಹಪ್ ಹಾ ಹಾ ಹೌದೌದ್ರಿಪ್ಪ.
ಸರ್ಜೋಡಿ ಕಲಾವಂತರ ಈಗಾಗಲೇ ಘರ್ಷಣೆಯನ್ನು ಕೇಳಿದಾರ.
ಹಾ ಹಾ ಹಾ
ಅದಕ್ಕೆ ಯಾವ ರೀತಿ ಉತ್ತರ ಐತೆ ಅನ್ನುವಂಥದನ್ನ ಈ ಹಾಡು ಮುಗಿದಕ್ಕನ ಮಾತಿನ ಸಮಯದೊಳಗ ಉತ್ತರ ಕೊಡೋಣ.
ಹಪ್ ಹಾ ಹಾ ಹಪ್ Yes sir.
ಇದೇ ಸರ್ ಘರ್ಷಣೆ ಕೇಳಲಿ ನೀವು ಪರಮಾತ್ಮನ. ಹಾ, ಯಾಕಂದ್ರೆ ಕುಲ್ಲ ಆಗಬೇಕು. ಇದೇ ಒಂದು ಘರ್ಷಣೆ ಕೇಳಿರೋರು ಪರಮಾತ್ಮನ ಪೂಜೆ ಆಗೋ ಟೈಮ್ದಾಗಲ್ಲ ಲಕ್ಷ್ಮೀದೇವಿ ಹೆಚ್ಚು ಕಡೆ ಕೊಡ್ಬೇಕು, ಲಕ್ಷ್ಮೀದೇವಿ ಎಡಭಾಗ ಕೊಡ್ಬೇಕು. ಉತ್ತರ ಸರಿ ಐತಿ, ಉತ್ತರ ಸುಂದರವಾದ ಕೊಟ್ಟಾರ, ಬರಬರಿ ಐತಿ, ಒಪ್ಪುವಂತ ಮಾತೈತಿ. ಈಗ ಇವ್ರು ಏನು ಕೇಳಲ್ಲ ಹೇಳ್ಯಾರ ಅವ್ರು, ನೀವು ಬರ್ಕೊಂಡ್ರಿ. ಯಾರಿಂದ
ನಮ್ ಕೇಳ್ರಿ, ಲಕ್ಷ್ಮೀದೇವಿ ದುಷ್ಟರನ್ನ ಸಂಹಾರ ಮಾಡಿ ಈ ಬ್ರಹ್ಮಾಂಡ ರಕ್ಷಣೆ ಮಾಡಬೇಕಾದ್ರೆ ಯಾರಿಂದ ಪ್ರವೃತ್ತಳಾಗ್ಯಾಳು? ಅದಕ್ಕೆ ಸರ್ಜೋಡಿ ಕಲಾವಂತರು ಕೂಡ ಘರ್ಷಣೆ ಕೇಳಿದ್ರು. ಶಿವ ಪಾರ್ವತಿಯರ ಆಟ ಯಾವ ಜಾಗದಾಗ ಆಡ್ಯಾರ ಅಂತೇಳಿ ಘರ್ಷಣೆ ಮಾಡ್ಯಾರ. ಅದಕ್ಕೆ ನಮಗೆ ಎಷ್ಟು ನಿಲ್ಲಿಕೈತಿ ಅಷ್ಟನ್ನು ಉತ್ತರ ಕೊಡ್ಬೇಕಾಕತಿ. ಅದಕ್ಕೆ ಹೆಂಗೈತಪ್ಪ ಅಂತಂದ್ರೆ, ಶಿವ ಪಾರ್ವತಿಯರ ವಿಹಾರದ ಕಥೆಯು ಅನುಪಮವಾಗಿದೆ. ಪರಮಾಶ್ಚರ್ಯಕರವಾದ ಕೇಳುವವರಿಗೆ ಕಿವಿಗೆ ಅಮೃತ ಸೇಚನೆಯಾದಂತೆ ಸರ್ವ ಸಂಪತ್ ಪರಿಹಾರಕ ಸುಖಪ್ರದ ಪುಣ್ಯದಾಯಕ ಮಂಗಳಕರ ಮಾವನ ಮನೆಯಲ್ಲಿದ್ದ ಶಿವ ಅವನ ಅನುಮತಿ ಪಡೆದು ಪಾರ್ವತಿಯೊಂದಿಗೆ ವನವಿಹಾರಕ್ಕೆ ಹೊರಟ. ವಿಶ್ವಕರ್ಮನಿಂದ ನಿರ್ಮಿತವಾದ ರತ್ನ ವಿಮಾನವನ್ನೇರಿ ಶತಶೃಂಗ ಮಲಯ ಜಗರಿದ ಗಂಧಮಾನ ಪರ್ವತಗಳಲ್ಲಿ ನಂದನ ಪುಷ್ಪಭದ್ರ ಪಾರಿದ್ರ ಭದ್ರಕ ಪುಲಿಂದ ಕಲಿಂದ ಪುಂಡ್ರ ಪಿಂಡಾರಕ ಅಂಧಕ ವನಗಳಲ್ಲಿ ಸಮುದ್ರ ತೀರಗಳಲ್ಲಿ ಅಸ್ತ್ರಾಚಲದ ಬಳಿ ಮನೋಹರವಾದ ವಟಮೂಲದಲ್ಲಿ ಪಶುಪಕ್ಷಿ ರಹಿತವಾದ ಏಕಾಂತ ಪ್ರದೇಶದಲ್ಲಿ ಶಿವಪಾರ್ವತಿಯರೊಡನೆ ರಮಿಸಿ ತಾನು ಹಿಂದೆ ಸತಿಯ ಶರೀರವನ್ನು ಹೊತ್ತು ಎಲ್ಲೆಲ್ಲಿ ತಿರುಗಿದನೋ ಆ ಎಲ್ಲ ಪ್ರದೇಶಗಳಲ್ಲಿ ಪಾರ್ವತಿಗೆ ತೋರಿಸಿದ. ಈ ಕಡೆ ಎಲ್ಲ ಕಡೆ ಶೃಂಗಾರ ವಿಹಾರ ಮಾಡಿದನು. ದಂಪತಿಗಳಿಗೆ ತೃಪ್ತಿಯಾಗಲಿಲ್ಲ. ಕೊನೆಗೆ ಜಗತ್ತುತ್ಪತ್ತಿನಾದ ಶಿವ 1000 ವರ್ಷಗಳ ಶೃಂಗಮಾನ ಕ್ರೀಡೆಗೆ ಆರಂಭಿಸಿದ. ಕ್ರೀಡೆ ಅಂದ್ರೆ ಆಟ.
ಗುರುಗಳ, ಶಿವಪಾರ್ವತಿ ಆಟ ಆಡೋದ ಜಾಗ ನೀವು ಕೇಳಿದ್ರಿ. ಇದಕ್ಕೆ ಉತ್ತರ ಅವ್ರ ಓದ್ಯಾರ ನಿಮ್ಗೆ. ಯಾರು ಪುರಾಣ ಯಾವಪ್ಪ ಅಂದ್ರೆ ಬ್ರಹ್ಮವರ್ತಕ ಪುರಾಣ 2ನೇ ಭಾಗ ಪುಟ್ಟ ಪೇಜ 115 16. ಓಕೆ ಅಂದರೆ ಓಕೆ ಅಂದ್ರೆ ಇದು ಅಲ್ಲ ಅಂದ್ರೆ ಮುಂದಿನ ಸಮಯ ನೀವು ಕೇಳಿದ ಪ್ರಶ್ನೆಗೆ ನೀವು ಘರ್ಷಣೆಗೆ ಉತ್ತರ ಕೊಡ್ರಿ.
ಅದಕ್ಕೆ ಸಂಬಂಧಪಟ್ಟಂಗೆ ಉತ್ತರ ಇನ್ನೊಂದು ಬುಕ್ಕಿನಾಗ ಬೇರೆ ಐತ್ರಿ. ಅನಂತರ ಭಗವಾನ್ ನೀಲಲೋಹಿತ ಗಂಧಮಾನ ಪರ್ವತದಲ್ಲಿ ಏಕಾಂತ ಪ್ರದೇಶದಲ್ಲಿ ಅತ್ಯಂತ ಸುಂದರವಾದ ರೂಪವನ್ನು ಧರಿಸಿ ಜಗನ್ಮೋಹಿನಿಯಾದ ಆ ಅಂಬಿಕೆಯೊಡನೆ ಕಾಮ ಕೇಳಿ ವಿಲಾಸದಲ್ಲಿ ಮಗ್ನನಾದ ಬಹುಕಾಲದವರೆಗೆ ನಡೆಯಿತು. ಅವರ ಈ ವಿಹಾರ ಕ್ರೀಡೆ ಶಿವ ಶಿವೆಯರ ವಿಹಾರ ಲೀಲೆಯು ನಿಲ್ಲದೆ ಚಿರಕಾಲ ನಡೆದ ಬಳಿಕ ಅವರ ಮಹಾ ವೀರ್ಯದಿಂದ ಜಗತ್ತೇ ನಾಶ ಹೊಂದತೊಡಗಿತು. ಇದು ಆಟ ಆಡಿದ್ದನರೇ, ಅದು ಆಟ ಆಡಿದ್ದ. ಇದ ಗಂಧಮಾನ ಪರ್ವತದೊಳಗತ್ತೇಳಿ ಸ್ಕಂದ ಪುರಾಣ ಪೇಜ್ ನಂಬರ್ 103 ಪ್ರಥಮ ಭಾಗದೊಳಗೆ ಹಿಂಗೆ ಹೇಳ್ತೈತಿ. ಇನ್ನ ಬ್ರಹ್ಮವೈರ್ತ ಪ್ರಥಮ ಭಾಗದೊಳಗೆ ಈ ರೀತಿ ಉತ್ತರ ಹೇಳ್ತೈತಿ.
ಸ್ಕಂದ ಪುರಾಣ ಬ್ರಹ್ಮವರ್ತ ಭಾಗ್ಯಾಡ್ರಾಗ ನೀವೇನೋ ಶಿವಪಾರ್ವತಿ ಆಟ ಆಡ್ಯಾರು, ಎಲ್ಲಿ ಆಡ್ಯಾರು ನೀವು ಕೇರಿ. ಇದಕ್ಕೆ ಎರಡು ಅವರ ಉತ್ತರ ಹೇಳ್ಯಾರ. ಅದು ಅಲ್ಲ ಅಂತಂದ್ರೆ ಮುಂದಿನ ಸಂಧಿ ಬಂದು ನಮ್ಮದು ಬುಕ್ ಯಾವ್ದೈತಿ ನಮಗೆ ಕೇಳ್ರಿ. ಇವ್ರದ್ದು ಕರೆಕ್ಟ್ ಆದ್ರೆ ಇವ್ರ ಪಾಯಿಂಟ, ನಿಮ್ಮದು ಕರೆಕ್ಟ್ ಆದ್ರೆ ನಿಮ್ಮದು ಪಾಯಿಂಟ. ನೀವು ಚಾಲು ಮಾಡ್ರಿ.
ಬಂದವರುಳ್ಳದಿಲ್ಲ ಯಾರ.
ಬರಬೇಡ ಎದುರ, ಬಂದವರುಳ್ಳದಿಲ್ಲ ಯಾರ.
ಏ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಬರಬೇಡ ಎದುರ, ಬಂದವರುಳ್ಳದಿಲ್ಲ ಯಾರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕಾರ ಹರ ಹರ.
ಏ ಗಿಡ ಮರಗಳ ಇಲ್ಲ ಒಂದಾರ, ಮಾಣಿಕ್ಯಗಳ ಇಲ್ಲ ಚೋರ. ಏ ಗೈರಕಾದು ಧಾತುಗಳಾರ ಒತ್ತ ಇಲ್ಲ ಒಂದಾರ. ಬರಬ್ಯಾಡ ಎದುರ, ಬಂದವರುಳ್ಳದಿಲ್ಲ ಯಾರ.
ಬರಬೇಡ ಎದುರ, ಬಂದವರುಳ್ಳದಿಲ್ಲ ಯಾರ.
ಏ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬೇಡ ಎದುರ, ಬಂದವರುಳ್ಳದಿಲ್ಲ ಯಾರ. ಬರಬೇಡ ಎದುರ, ಬಂದವರುಳ್ಳದಿಲ್ಲ ಯಾರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ಅದಕ್ಕ ಸಂಪತ್ತ ತುಳು ಒಳಗೊಂದು ಮಾತು ಹೇಳ್ತಾರ.
ಹಾ ಹಾ.
ಏನ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಊಸುಗೂಡೆ ಮನನ ಮೂಳೆ ಸಕಟ್ ನಹಿ ಕಾಯ ಅಂತಾರ.
ಹಾ ಹಾ. ಹಾ ಹಾ, ಏನ್ರಿಪ್ಪ ಇದ್ರ ಅರ್ಥ?
ಊಸುಗೂಡೆ ಮನನ ಮೂಳೆ ಸಕಟ್ ನಹಿ ಕಾಯ ಅಂತಂದ್ರ, ಕಬ್ಬು ಸಿಹಿ ಐತಂದ್ರ ತಮ್ಮ ಶೆಪ್ಪಿ ಧರಿಸಿ ತಿನ್ನಬಾರ್ದಂತ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಕಬ್ಬು ಸಿಹಿ ಐತಂದ್ರ ಶೆಪ್ಪಿ ಧರಿಸಿ ತಿಂದ್ರ ಹೊಟ್ಟಿ ಕಡಿತೈತ.
ಹೌದು, ಹೊಟ್ಟಿ ಕಡಿತದ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ಗುರುಗಳ ಮಾತು ಬರ್ತಾವಂತೇಳಿ ಸಿಕ್ಕಂಗ ಮಾತಾಡಕ್ ಹೋಗ್ಬಾರ್ದು.
ಹಾ. ಹಾ ಹಾ, ಹೆಂಗ್ ಮಾತಾಡ್ಬೇಕು?
ಮಾತಾಡ್ರಿ ಹೆಂಗಿರ್ಬೇಕು?
ಹೆಂಗಿರ್ಬೇಕ್ರಿಪ್ಪ?
ಅರ್ಥಬದ್ಧವಾಗಿರ್ಬೇಕು.
ಹೌದ್.
ಹೌದಿಲ್ಲ?
ಹೌದ್ ಹೌದು.
ಕಟ್ಟಿ ಮ್ಯಾಗ ಕೂತ್ ಮಾತಾಡುತ್ತ ಮಾತಾಡಬಾರ್ದು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ರು ಹೇಳಿರ್ ನನಗ.
ಏನು?
ಏನ್ ಹೇಳಿರು?
ಹಾ.
ಇವತ್ತು ನೀ ಇಟ್ಟು ಚಂದಾಗಿ ಇಟ್ಟು ಬಂದ್ ಇಲ್ಲಿ ಬಂದ್ ಹಾಡಾಕತ್ತಿಪ್ಪ ಅಂದ್ರ ನನ್ನ ತಾಯಿ ಕಾರಣದಾಳ, ಆಕಿಲ್ದ ಏನೂ ಇಲ್ಲ ಅಂತಕ್ಕಂಥ ಮಾತನ್ನ ಗುರುಗಳು ಹೇಳಿದ.
ಹಾ. ಹೌದು. ಹಾ. ಗುರುಗಳು ಹೇಳ್ಯಾರ್ರಿಪ್ಪ. ಹೌದ್ ಹೌದು.
ಅದ ಪುರಾಣದಾಗ ಹೇಳ್ತಾರ.
ಏನ್ ಹೇಳ್ತಾರು?
ಏನ್ ಹೇಳ್ತಪ್ಪ ಅಂತಂದ್ರ, ಇವತ್ತು ಹೆಣ್ಣು ಮಕ್ಕಳ ಆ ಶರೀರದ ಅಂಗಾಂಗಗಳ ಪ್ರತಿಯೊಂದು ಅಂಗಾಂಗಗಳ ಸುಂದರವಾಗಿ ಚಂದವಾಗಿ ಕಾಣಬೇಕಾದ್ರೆ ನಮ್ಮಪ್ಪ ಕಾರಣದಾನ ಅಂತಕ್ಕಂಥ ಮಾತನ್ನ ಪುರಾಣದಾಗ ಹೇಳ್ತದ.
ಏನ್ರಿ ಸರ? ಹಾ ಹಾ. ಹೌದು. ಹಾ. ಹಾ ಹಾ, ನಾವ್ ಹೇಳುವಂತ ಮಾತಲ್ಲಿ ಇದು ಪುರಾಣದಾಗ ಬರೆದಿಟ್ಟಾರು.
ಹೌದಿಲ್ಲ?
ಹೌದು ಹೌದು.
ನೀವು ಹೇಳಿದ್ರೆ ಏನ್ ಹೇಳಿರಿ?
ಏನು? ಹಾ.
ಇವತ್ತು ನೀ ಇಲ್ಲಿ ಹಾಡಾಕ್ ಬಂದಿ ಅಂದ್ಮೇಲೆ ಇಟ್ಟು ಚಂದಾಗಿ ಇಟ್ಟು ಸೂರ್ ತೆಗೆದು ಹಾಡಾಕತ್ತಿ ಅಂದ್ರ ನಮ್ಮವ್ವ ನಿನಗ ಚಂದ ಮಾಡಿ ಬಿಟ್ಟಾಳ ಅನ್ನೋ ಉದ್ದೇಶಕ್ಕಾಗಿ ಇಲ್ಲಿ ಬಂದು ಹಾಡಾಕತ್ತಿ ಅಂತಕ್ಕಂಥ ಮಾತನ್ನ ನೀವ್ ಹೇಳಿದಿ.
ಹಾ. ಹಾಡಾಕತ್ತಿ ಅಂದ್ರ ಹೇಳ್ಯಾರಿಪ್ಪ. ಹಾ ಹಾ.
ಯಾವ ಪುರಾಣದಾಗ ಐತಿ ನೀ ಹೇಳ.
ಹಾ ಹಾ, ಹೇಳ್ತಾರ್ರಿ.
ನಿನ್ನ ಶರೀರದ ಪ್ರತಿಯೊಂದು ಅಂಗಾಂಗಗಳ ನನ್ನಿಂದ ಚಂದವಾಗಿ ಕಾಣ್ತಾವ, ನನ್ನಿಂದ ಸುಂದರವಾಗಿ ಕಾಣ್ತಾವ ಅಂತ ನಾ ಹೇಳ್ತೇನೆ.
ಹೌದಾ? ಹಾ ಹಾ, ನಾವ್ ಹೇಳ್ತೀವಿ.
ಹೌದಿಲ್ಲ?
ಶಬಾಷ್, ಬರಬರದ ಮಾತ.
ಇನ್ನೊಂದು ಮಾತು ಹೇಳಿದ್ರ ಏನು?
ಏನು? ಹಾ.
ಒಬ್ಬ ತಾಯಿ 9 ತಿಂಗಳ ಲಾರಿನ ಪೋಷಣೆ ಮಾಡಿ ನಿನ್ನ ಹೊತ್ತ ಭೂಮಿ ಬಿಡ್ಬೇಕಾರ ತಾಯಿ ಕಷ್ಟ ಬಾಳ ಆಗಿರ್ತದ.
ಹಾ ಹಾ, ಸಾವಿರ ಚೋಳ ಕಡದ ತ್ರಾಸ ಆಗಿರ್ತದ ತಾಯಿಗೆ.
ಆಗಿರ್ತದ.
ಹಾ.
ಆ ತಾಯಿ ಇದ್ದಾಗ ನೀ ಇಟ್ಟು ಬಂದು ಹಾಡಾಕತ್ತಿ ಅಂತಕ್ಕಂಥ ಮಾತು ಇನ್ನೊಂದು ಹೇಳಿರ.
ಹೌದ್ ಹೌದು. ಹೇಳ್ಯಾರಿಪ್ಪ.
ಹೌದಿಲ್ಲ?
ಹಾ.
ಒಪ್ಕೊಳ್ಳೋನು.
ಹಾ.
ಇವತ್ತು ನೀ ನನಗ ತಾಯ,
ಹಾ, ಇವತ್ತೇನು ನನಗ ತಾಯಿನೇ.
ಇವತ್ತು ನೀ ನನಗ ತಾಯಿ, ನಾ ನಿನ್ನ ಮಗ.
ಹಾ, ಜಗ್ಗಿ ಹಿಡಿ.
ಹೌದಿಲ್ಲ?
ಹೌದು.
ಇವತ್ತು ನೀ ನನಗ ತಾಯಿ, ನಾ ನಿನ್ನ ಮಗ.
ಹಾ.
ಇವತ್ತಿನ ದಿವಸ ನಾ ನಿನ್ನ ಮಗ ಆಗಿ ತಾಯಿಗೆ ಏನೇನು ಮಾಡಿದ ಉಪಕಾರ ಅಂತಕ್ಕಂಥ ನಾ ಹೇಳೋಕರ.
ಹೌದು.
ಹೌದಿಲ್ಲ?
ಶಬಾಷ್.
ಇವತ್ತು ನೀ ನನಗ ತಾಯಿಯಾಗಿ, ಹೌದಿಲ್ಲ, ಮಗನಿಗೆ ಒಟ್ಟ ಹೆಂಗ ಇರ್ಬೇಕು ಉಪಕಾರ?
ಹಾ. ಹಾ. ಹಾ ಹಾ, ಹೆಂಗಿರ್ಬೇಕು?
ಮುಂದಿನ ಜಾತ್ರೆ ತಕಾನು ನೆನಪಿಟ್ಟಿರ್ಬೇಕಿಲ್ಲ ಒಡರಟ್ಟಿ ಗ್ರಾಮದ ಗುರು ಹಿರಿಯರು.
ಹಾ ಹಾ, ಕುಂತಿರ್ತಕ್ಕಂತ ಜನ.
ಅಂತ ಉಪಕಾರ ನೀ ನನಗ್ ಮಾಡ್ಬೇಕ.
ಹೌದು ಹೌದ್ರಿಪ್ಪ, ಕರೆದ ಮಾತು.
ಹೌದಿಲ್ಲ?
ಹೌದು.
ನಿನಗ ನಾ ಮಾಡ್ತೇನೆ ಉಪಕಾರ ಅಂತ ಮಗನಿಂದ ಈ ತಾಯಿಗೆ ಏನಾಗಿದೆ ಉಪಕಾರ ಅಂತಕ್ಕಂಥ ನಾ ಹೇಳಕ್ಕುನ.
ನಾವ್ ಹೇಳ್ತೀವಿ. ಹೌದು ಹೌದು.
ಇವತ್ತು ನೀ ತಾಯಿಯಾಗಿ ತಾಯಿನ ಹೆಚ್ಚು ಮಾಡು, ನಾ ನಿನ್ನ ಮಗ ಆಗಿ ಮಗನ ಹೆಚ್ಚು ಮಾಡಿ ತೋರ್ಸೋಕ ಇವತ್ತು.
ಹಾ. ಹೌದು.
ಶಬಾಷ್, ಹಿಂಗ್ ಹೇಳ್ರಿ.
ಹೌದಿಲ್ಲ?
ಹೌದ್.
ಹಿಂಗ ಹೇಳ್ಬೇಕ. ಅಲ್ಲಿ ಹೇಳ್ತಾರಪ್ಪ, ಅಲ್ಲಿ ಏನ 9 ತಿಂಗಳು ಒತ್ಲಂತ ಏನ್ ನಿನ್ನ ಕರ್ತವ್ಯ ಅದ, ನೀ ಮಾಡ್ಬೇಕ.
ಹಾ ಹಾ ಎತ್ತಳತ್ತ. ಆಹಾ
ನಿನ್ನ ಆಳಾಗಿಟ್ಟುಕೊಂಡ್ರ
ಹೌದು ಹೌದು
ನಾ ಹೇಳ್ದಂಗ ಕೇಳ್ಬೇಕು. ನೀನ ಕುಂಡ್ರಂದ್ರ ಕುಂದಿರ್ಬೇಕು, ನಿಂದ್ರಂದ್ರ ನಿಲ್ಬೇಕು, ಮಲಗಂದ್ರ ಮಲಗಬೇಕು, ಏಳಂದ್ರ ಏಳಬೇಕು, ದುಬ್ಬದ ಮ್ಯಾಗ ಯಾರು ಗುದ್ದಿಸ್ಕೊಂಡ್ರು ಗುದ್ದಿಸ್ಕೊಳ್ಬೇಕು.
ಹೌದ್. ಹೇಳಂದ್ರೆ ಹೇಳ್ಬೇಕು. ಹಾ ಹಾ ಪತಿದೇವ ನನ್ನ ಮನಸ್ಸಿರಿ ಅಂತ ಹೇಳ್ಬೇಕು.
ಹೌದಿಲ್ಲ?
ಹೌದೌದು.
ಇರ್ಲಿ, ಮುಂದೆ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ, ಹಂಗ ಒಂದೊಂದು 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 ಕೊಟ್ಟಗೋತ ಹೋಗೋಣ.
ಹಾ ಹಾ ಹಾಡ್ತಾರು. ಹಾ ಹಾ ಹೌದೌದು.
ಹೌದಿಲ್ಲ?
ಹಾ
ಹಲೋ. ಹರಿಸಿದಾನ ತನ್ನ ದೃಷ್ಟಿ ಪೂರ ಈಶ್ವರಂತ ಅವನ ಹೆಸರ. ಆದಿ ಸೃಷ್ಟಿ ಮೊದಲ ಬಿಟ್ಟಾರ ಗುಣಗಳ ತಯ್ಯಾರ. ಈಶ್ವರನಿಂದ ಏನೇನು ಸೃಷ್ಟಿ ಆಕೈತೆ ಏನೇನು ಅನ್ನೋದು ಒಂದ್ರಿಂದ ಒಂದ್ ಒಂದ್ರಿಂದ ಒಂದ್ ಹೇಳ್ಕೊತ ಬರ್ತಾನ.
ಹಾ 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 ಹಾ
ನೀ ನಾರಾಯಣ ಶಕ್ತಿಯನ್ನು ಇಟ್ಕೊಂಡ್ರಿ ಗುರುಗಳ, ಆ ನಾರಾಯಣ ಶಕ್ತಿಯಿಂದ ಯಾರು ಹುಟ್ಟಿರ, ಏನೇನ್ ಆತ ಜೀವನದಾಗ ಅಂತಕ್ಕಂತ ಮಾತು ನೀ ಹೇಳ್ಕೊತ ಬರ್ಬೇಕ.
ಹೌದು ಹೌದು. ಹಾ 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 ಸೀರಿಯಲ್ ಪ್ರಕಾರ ಹೇಳ್ಬೇಕು.
ಹೌದಿಲ್ಲ?
ಹೌದ್.
ಕೇಳ ಹೆಂಗೈತಿ ಈಶ್ವರನಿಂದ ಏನೇನಾಗಿದೆ.
ಹೆಂಗದ?
ಹರಿಸಿದಾನ ತನ್ನ ದೃಷ್ಟಿ ಪೂರ ಈಶ್ವರಂತ ಅವನ ಹೆಸರ. ಆದಿ ಸೃಷ್ಟಿ ಮೊದಲ ಬಿಟ್ಟಾರ ಗುಣಗಳ ತಯ್ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಏ ಮುಗುಳ್ಯಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ.
ಮಾತತ್ವ ತಾನೇ ಹುಟ್ಟಿಸ್ಯಾರ ಪೃಥ್ವಿ ಜಾಲ ತಯ್ಯಾರ. ವಾಯು ಆಕಾಶ ಭೂತಗಳಾರ ಕೇಳಾರಿ ತಯ್ಯಾರ.
ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ.
ಏ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ್ ಹರ ಹರ.
ರೂಪರಸ ಗಂಧಗಳಾರ ಸ್ಪರ್ಶ ಮಾಡಿದ ಕೈಯಾರ. ಸೃಷ್ಟಿ ಮಾಡಿದ ಕೆಳ ಈಶ್ವರ ಹಿಂಗ ಇದ್ದರ ಕೊಡ ಆಧಾರ. ಬರಬ್ಯಾಡ ಎದುರ ಬಂದವರುಳದಿಲ್ಲ ಯಾರ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ.
ಆ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ. ಬರಬೇಡ ಎದುರ ಬಂದವರುಳದಿಲ್ಲ ಯಾರ. ಮುಗುಳಾಳ ಹುಡುಗರ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ್ ಹರ ಹರ.
ರೂಪರಸ ಗಂಧಗಳಾರ ಸ್ಪರ್ಶ ಮಾಡಿದ ಕೈಯಾರ. ಸೃಷ್ಟಿ ಮಾಡಿದ ಕೆಳ ಈಶ್ವರ ಹಿಂಗ ಇದ್ದರ ಕೊಡ ಆಧಾರ. ಬರಬೇಡ ಎದುರ ಬಂದವರುಳದಿಲ್ಲ ಯಾರ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ.
ಏ ಮುಗುಳಾಳ ಹುಡುಗನ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬೇಡ ಎದುರ ಬಂದವರುಳದಿಲ್ಲ ಯಾರ. ಬರಬೇಡ ಎದುರ ಯಾರ ಮುಗಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ.
ಬರ್ಬ್ಯಾಡ ಎದುರ ಬಂದವರುಳ್ಳದಿಲ್ಲ ಯಾರ.
ಬರಬ್ಯಾಡ ಎದುರ ಬಂದ ಅವರುಳದಿಲ್ಲ ಯಾರ.
ಓ ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗುಳಾಳ ಹುಡುಗನ ಕೈಯಾಗ ಸಿಕ್ಕರ ಹರ ಹರ.
ಬರಬ್ಯಾಡ ಎದುರ ಬಂದ ಅವರುಳದಿಲ್ಲ ಯಾರ. ಬರಬ್ಯಾಡ ಎದುರ ಬಂದ ಅವರುಳದಿಲ್ಲ ಯಾರ. ಮುಗಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ. ಮುಗಳಾಳ ಹುಡುಗನ ಕೈಯಾಗ ಸಿಕ್ಕಾರ ಹರ ಹರ.